ಸಮಿತಿ ವತಿಯಿಂದ ಏನು ಇಡೀ ಜಿಲ್ಲೆ ಬಂದ್ ಕರೆ ಕೊಟ್ಟಿತ್ತು, ಇವತ್ತು ಯಶಸ್ವಿ ಆಗಿದೆ. ಅದರ ಪ್ರಯುಕ್ತ ಅವ್ರವ್ರ ತಾಲೂಕಿನಲ್ಲಿ ಅವ್ರವ್ರ ಜವಾಬ್ದಾರಿ ವಹಿಸ್ಕೊಂಡು ಬಂದ್ ಮಾಡಬೇಕು ಅಂತ 100ಕ್ಕೆ 100 ಭಾಗ ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಹೋಬಳಿ ವ್ಯಾಪ್ತಿ ಮತ್ತು ಪಂಚಾಯತಿ ವ್ಯಾಪ್ತಿ ಪೂರ್ತಿ ಬಂದಾಗಿದೆ. ರೈತರ ಪರವಾಗಿ ಸುಮಾರು ಅವರು 60,000 ಓಟ್ ತಗೊಂಡ್ರು. 60,000 ಜನ ಪರವಾಗಿ ಒಬ್ರು ಧ್ವನಿ ಆಗ್ಬೇಕಾಯ್ತು. ಇವತ್ತು ಅವ್ರನ್ನೆಲ್ಲ ರೈತರ ಭರವಸೆನ ಅಡ ಇಟ್ಬಿಟ್ಟು, ಕಾಂಟ್ರಾಕ್ಟ್ರಿಗೆ ಅಡ ಇಟ್ಟು ತಾಲೂಕಿನ ಏನು ರೈತರ ಹಿತಾಸಕ್ತಿನ ಹಾಳು ಮಾಡ್ತಾ ಇದ್ದಾರೆ.
ಕಮಿಷನ್ ತಗೊಂಡವ್ರೆ ಅಂತ ಆರೋಪ ಮಾಡ್ತಿದ್ರೆ ಎಷ್ಟು ಸರಿ ಅಂತ?
ಬರ್ಬೋದಾಯ್ತಲ್ಲ ಮತ್ತೆ, ಕಳವಿಲ್ದನಿಗೆ ಭಯ ಏನು? ಹೋರಾಟಕ್ಕೆ ಧುಮುಕ್ಬೋದಾಯ್ತು, ಬಂದು ರಸ್ತೆಯಲ್ಲಿ ಮಲ್ಕೋಬೇಕಾಯ್ತು. ರೈತರ ಪರ ರೈತರ ಪರ ರೈತರ ಪರ ಬಂದು ರಸ್ತೆಯಲ್ಲಿ ಹೋರಾಟಕ್ಕೆ ನಂದು ಬೆಂಬಲ ಅಂದಮೇಲೆ ಆಯಿತು. ನಾವು ಪಕ್ಷಾತೀತವಾಗಿ ಮಾಡ್ತಿದ್ದೀವಿ. ಅವ್ರದ್ದು ಒಂದು ಪಕ್ಷ ಬಂದು ಸ್ಟ್ರೈಕ್ ಮಾಡ್ಬೋದಾಯ್ತಲ್ಲ, ಅವರಲ್ಲೂ ರೈತರು ಇದಾರಲ್ವಾ? 60,000 ಜನ ರೈತರು ಓಟ್ ಹಾಕಿದ್ದಾರೆ.
ಸರ್ಕಾರದ ಮಟ್ಟದಲ್ಲಿ ಅವ್ರು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ.
ಸ್ವಾಮಿ, ಮೀಟಿಂಗಲ್ಲಿ ಬಾಯಿ ಬಿಟ್ಟಿಲ್ಲ.
ಮತ್ತೆ
ಆಚೆಕಡೆಗೆ ಬಂದು ನನ್ನ ವಿರೋಧ ಅನ್ನೋದಲ್ಲ. ಡಿ.ಕೆ. ಶಿವಕುಮಾರ್ ಬಂದೆ ಗಂಡಸ್ತಾನಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, MLA ಗಿರಿಗೆ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡ್ತೀನಿ. ಇದೇನೇ ಆಗಿದ್ದೆ ಆದರೆ ನಾನು ಅಧ್ಯಕ್ಷ ಮತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಗಂಡಸ್ತಾನಿದ್ರೆ. ಅದಲ್ಲ, ನನ್ನ ಬೆಂಬಲ ಐತೆ ಅಂತ ಪೇಪರಲ್ಲಿ ಹೇಳ್ಕೊಂಡು ಪತ್ತಿಲ್ದಂಗೆ ಎಲ್ಲೋ ಹೋಗಿ ಕೂತ್ಕೊಳೋದಲ್ಲ. ಇದಕ್ಕೆ ಎಲ್ಲರೂ ರೈತರು ಏನು ಅರ್ಥ ಮಾಡ್ಕೊಂತ ಚಾನಲ್ ಆಗ ಕೆಲಸ ಬಿಡ್ತಾವ್ರೆ. ಡಿ.ಕೆ. ಶಿವಕುಮಾರ್ಗೆ ಹೆದರ್ಕೊಂಡು, ಡಿ.ಕೆ. ಶಿವಕುಮಾರ್ಗೆ ಹೆದರ್ಕೊಂಡು ಬಾಯಿ ಬಿಡದೆ ರೈತರು ಏನು ತಾಲೂಕಿನ ರೈತರ ಹಿತಾಸಕ್ತಿನ ಕಾಂಟ್ರಾಕ್ಟ್ರಿಗೆ ಅಡ ಇಕ್ತೇವ್ರಿ ಅಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ.